ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ನಾನು ಇವತ್ತು ನಿಮಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಎಮ್ ಸಿ ಕ್ಯೂಗಳನ್ನು ತಗೊಂಡು ಬಂದಿದ್ದೀನಿ. ಯಾಕಂದರೆ ಭಾಳಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಸರ್ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಸ್ಗಳನ್ನು ಕೊಡಿ ಸರ್ ಎಮ್ ಸಿ ಕ್ಯೂ ಅಂತ. ಆಲ್ರೆಡಿ ಒಂದು ವಿಡಿಯೋನ ಇದ್ರ ಮೇಲೆ ಸಂಪೂರ್ಣವಾದಂಥ ಒಂದು ವಿಡಿಯೋಸ್ಗಳನ್ನು ನಿಮ್ಗೆ ಕೊಟ್ಟಿದ್ದೆ ನಾನು. ಏನಂದರೆ ಟೋಟಲ್ ಸೆವೆಂಟಿ ತ್ರೀ, ಹೌದಾ, ರಿವೈಸ್ ಕ್ವಶನ್ ಬ್ಯಾಂಕ್ ಮೇಲೆ ಇದ್ದಿತ್ತು, ಸರಿನಾ? ಸೊ ಅದರಲ್ಲಿ ಮತ್ತೆ ಮೋಸ್ಟ್ ಇರುವಂಥದ್ದು ಕೊಡಿ ಅಂತ ಕೇಳಿದಾಗ ಸೊ ನೋಡೋಣ ಅಂತೇಳಿ ಒಂದು ಟ್ರಯಲ್ ಅಂತ ನಾನು ಮಾಡ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಖಂಡಿತವಾಗ್ಲೂ, ಸರಿನಾ? ಸೊ ಇಲ್ಲಿ ನಾನೇನು ತೊಗೊಂಡಿದ್ದೀನಿ ಅಂದರೆ ಟಾಪ್ ಫಿಫ್ಟಿ ತೊಗೊಂಡಿದ್ದೀನಿ ಸ್ನೇಹಿತರೆ, ಸರಿನಾ? ಸೊ ಐವತ್ತು ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ. ಇದರಿಂದನೇ ಒಂದು ಐದು ಪ್ರಶ್ನೆಗಳು ಬರ್ಬೋದು ಅನ್ನುವಂಥದ್ದು ಒಂದು ಬಲವಾದಂಥ ಒಂದು ನಂಬಿಕೆ ನಂದು, ಸರಿನಾ? ಯಾಕಂದರೆ ಸೊ ಎಲ್ಲ ಒಂದು ಚಾಪ್ಟರ್ನಲ್ಲಿ ಯಾವ್ಯಾವ ಜಾಸ್ತಿ ಇಂಪಾರ್ಟೆನ್ಸ್ ಇದೆಯಲ್ಲ, ಸೊ ಮತ್ತೆ ಮತ್ತೆ ಕೇಳ್ಬೋದು ಅಂತ ಅನಿಸಿದೆಯಲ್ಲ, ಆ ಒಂದು ಬೇಸ್ ಮೇಲೆ ಸೊ ನಾನೇನು ಮಾಡಿದ್ದೀನಿ ಅಂದರೆ ಈ ಒಂದು ಟಾಪ್ ಫಿಫ್ಟಿ ಅಂತ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕಿಂತಲೂ ಕಡಿಮೆ ಮಾಡಿದ್ರೆ ಮತ್ತೆ ಸೊ ಡಿಫಿಕಲ್ಟೀಸ್ ಆಗ್ಬೋದು. ಹಾಗಾಗಿ ಸೊ ನಾನು ಟಾಪ್ ಫಿಫ್ಟಿ ಅಂತ ಹೇಳಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ನಿಮ್ಮ ಡಿಮ್ಯಾಂಡ್ ಪ್ರಕಾರ ಸೊ ನಾನು ಕೊಡ್ತಾ ಇರೋದು. ಸೊ ಮಾಡಿ ಸರ್, ಭಾಳಷ್ಟು ಜ ಹೆಲ್ಪ್ ಆಗುತ್ತೆ ಅಂತ ನೀವು ಕೇಳಿದ್ರಿ, ಅದಕ್ಕೆ ನಾನು ಇದು ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ಸೊ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ, ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ಗಳನ್ನು ತೊಗೊಂಡು ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಯಾಕಂದರೆ ಕರ್ನಾಟಕದಾದ್ಯಂತ ಇರುವಂಥ ಮಕ್ಕಳಿಗೆ ಇದು ಮುಟ್ಟಬೇಕು. ಸೊ ಮಕ್ಕಳಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಮಕ್ಕಳಿಗೆ ಹೋಗಂಗ ಮಾಡಿ. ಸೊ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ಗಳನ್ನು ತಗೊಂಡು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ, ಸರಿನಾ? ಓಕೆ, ಸೊ ಲೇಟ್ ಮಾಡೋದು ಬೇಡ, ಡೈರೆಕ್ಟಾಗಿ ಕಂಟೆಂಟಿಗೆ ಮೂವ್ ಆಗೋಣ. ನೋಡಿ ಸ್ನೇಹಿತರೆ, ಮೊನ್ನೆ ಪ್ರಶ್ನೆ, ಸೊ ಇದು ಭಾಳ ಸಲ ರಿಪೀಟ್ ಆಗಿದೆ, ಹಾಗಾಗಿ ಈ ಪ್ರಶ್ನೆಯನ್ನು ತಗೊಂಡಿದ್ದೀನಿ, ಸರಿನಾ? ಒಂದು ಆರ್ಥಿಕತೆಯ ಕೊರತೆಯ ಮೂಲ ಕೊರತೆಯ ಸಂಪನ್ಮೂಲಗಳು ಅಂತಿದಾವ, ಹಾಗಾಗಿ ಇಲ್ಲಿ ಆಪ್ಷನ್ ಎ ಸರಿ ಹೊಂದುತ್ತೆ. ಅದಕ್ಕೆ ನಾನು ಅದನ್ನು ಏನು ಮಾಡಿದ್ದೀನಿ, ಬೋಲ್ಡ್ ಆಗಿ ಮತ್ತು ಯೆಲ್ಲೋ ಕಲರಿಂದ ನಿಮ್ಗೆ ಮಾರ್ಕ್ ಮಾಡಿದ್ದೀನಿ. ಸ್ಪರ್ಧಾತ್ಮಕ ಬಳಕೆಯೂ ಹೊಂದಿದೆ, ಸಾಕು, ಸರಿನಾ? ಎಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ಸಂಖ್ಯೆ ಎರಡು, ಸಾಂಪ್ರದಾಯಿಕವಾಗಿ, ಹೌದಾ, ಅರ್ಥಶಾಸ್ತ್ರ ಅಥವಾ ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಸೂಕ್ಷ್ಮ ಮತ್ತು ಸಮಗ್ರ ಸೊ ಅರ್ಥಶಾಸ್ತ್ರ ಅನ್ನುವಂಥದ್ದಿದೆ. ಹಾಗಾಗಿ ಇದೂ ಎ ಆಪ್ಷನ್ನಲ್ಲಿ ಇದೆ. ಸೊ ನಿಮಗೆ ಬೇ ಮೇ ಬಿ ಎಕ್ಸಾಮ್ ಒಳಗೆ ಬೇರೆ ಕೊಡ್ಬೋದು, ಆಪ್ಷನಲ್ಲಿ ಚೇಂಜ್ ಮಾಡ್ಬೋದು, ಸರಿನಾ? ನೆಕ್ಸ್ಟ್ ನೋಡಿ, ಮೂರನೇ ಪ್ರಶ್ನೆ ಇದೆ, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆ? ಅಲ್ಲಿ ನಾಲ್ಕರಲ್ಲಿ ಒಂದು ಮಾತ್ರ ಕರೆಕ್ಟ್ ಆಗಿರುತ್ತೆ. ಸೊ ಉಳಿದಿದ್ದು ಮೂರು ಪ್ರಶ್ನೆಗಳು ಅಥವಾ ಮೂರು ಒಂದು ಆಯ್ಕೆಗಳು ತಪ್ಪಾಗಿರುತ್ತೆ, ಅದನ್ನು ನೋಡ್ಕೋಬೇಕು. ಸೊ ರಾಷ್ಟ್ರೀಯ ವರಮಾನ ಅಂತ ಕೊಟ್ಟಿರ್ತಾನೆ, ಹೌದಾ? ನೆಕ್ಸ್ಟ್ ಏನಂತಂದರೆ ಅನುಭೋಗಿಯ ವರ್ತನೆ ಅಂತ ಕೊಟ್ಟಿರ್ತಾನೆ, ರಾಷ್ಟ್ರೀಯ ಮತ್ತು ಏನಂತಂತಂದರೆ ನಿರುದ್ಯೋಗ ಅಂತ ಕೊಡ್ಬೋದು, ಈ ರೀತಿಯಾಗಿ ಇರುತ್ತೆ ಅದರಲ್ಲಿ. ಸೊ ಸೂಕ್ಷ್ಮಕ್ಕೆ ಕೇಳಿದಾಗ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ ಅನುಭೋಗಿ ವರ್ತನೆ ಅನ್ನುವಂಥದ್ದು ಅದು ಏನಾಗುತ್ತೆ, ಸೂಕ್ಷ್ಮಕ್ಕೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಅದನ್ನೇ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬಿ ಆಪ್ಷನ್ ಅದೇ ಇದೆ ನೋಡಿ, ಅನುಭೋಗಿ ವರ್ತನೆ ಅನ್ನೋಂಥದ್ದು. ನಿರುದ್ಯೋಗ ಅದು ಜನರಲೈಸ್ಡ್ ಆಗಿ ಸ್ಟಡಿ ಮಾಡುತ್ತೆ, ಮ್ಯಾಕ್ರೋ ಎಕನಾಮಿಕ್ಸ್ ಬರುತ್ತೆ. ವಿದೇಶಿ ವ್ಯಾಪಾರನೂ ಕೂಡ ಸೊ ಮ್ಯಾಕ್ರೋ ಎಕನಾಮಿಕ್ಸ್ಗೆ ಬರುವಂಥದ್ದು ಸ್ನೇಹಿತರೆ, ಇದು ನಿಮ್ಗೆ ಗೊತ್ತಿದೆ, ಸರಿನಾ? ಎಸ್. ಇವಾಗ ಇನ್ನೊಂದು ಪ್ರಶ್ನೆ ಇದೆ, ಒಂದು ಆರ್ಥಿಕತೆಯು ಒಳಗೊಂಡಿರುವಂಥ ಕೇಂದ್ರೀಯ ಸಮಸ್ಯೆಗಳು ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು ಅಂತ ಈ ಮೂರು ಪ್ರಶ್ನೆಗಳು ಬರುತ್ತೆ ಸಾಮಾನ್ಯವಾಗಿ. ಅದು ಒಂದು ಸೂಕ್ಷ್ಮ ಯಾವುದು ಏನಂದರೆ ಬಂಡವಾಳಶಾಹಿ ಆರ್ಥಿಕತೆ ಇರ್ಬೋದು ಅಥವಾ ಒಂದು ಸೋಷಿಯಲಿಸ್ಟ್ ಎಕಾನಮಿ ಇರ್ಬೋದು. ಸೊ ಮತ್ತು ಮಿಶ್ರ ಆರ್ಥಿಕತೆಯಲ್ಲೂ ಕೂಡ ಈ ಸಮಸ್ಯೆಗಳು ಕಾಮನ್ ಆಗಿ ಬರುತ್ತೆ. ಆದರೆ ಇಲ್ಲಿ ಯಾವುದು ಆಯ್ಕೆ ಮಾಡಬೇಕು ಅಂತಂದರೆ ಈ ಮೂರು ಸರಿ ಇದೆ, ಆದರೆ ನಮಗೆ ಡಿ ಆಪ್ಷನನ್ನು ನೋಡಬೇಕಾಗತ್ತೆ. ಮೇಲಿನ ಎಲ್ಲವುಗಳು ಅಂತ ಬಂದರೆ ಅದು ಸರಿಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಸೊ ಮೇಲಿನ ಎಲ್ಲವೂ ಕರೆಕ್ಟ್ ಆಗಿದೆ, ಹೌದು ಅಂತ ಕೊಟ್ಟಿದ್ದಾನೆ. ಹಾಗಾಗಿ ಡಿ ಆಪ್ಷನ್ಸು ಸರಿ ಹೊಂದುತ್ತೆ ಸ್ನೇಹಿತರೆ. ತುಷ್ಟಿಗುಣವು, ಹೌದಾ? ಸೊ ಇಲ್ಲಿ ಸಬ್ಜೆಕ್ಟಿವ್ ಅಬ್ಜೆಕ್ಟಿವ್ ಅಂತ ಕೊಟ್ಟಿರ್ತಾನೆ. ಸಬ್ಜೆಕ್ಟಿವ್ ಅಂದರೆ ವ್ಯಕ್ತಿನಿಷ್ಠ, ಹೌದಾ? ಸೊ ಸಬ್ಜೆಕ್ಟಿವ್, ಅಬ್ಜೆಕ್ಟಿವ್ ಅಂತಂದರೆ ವ್ಯಕ್ತಿನಿಷ್ಠ ಆಗುವುದಿಲ್ಲ, ಅಲ್ಲಿ ವಸ್ತುನಿಷ್ಠ. ಹಾಗಾದ್ರೆ ಏನಾಗುತ್ತೆ, ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಸೊ ನಾವು ಅನ್ನ ತೆಗೆದುಕೊಂಡಾಗ ಅವನ ಅನುಭವಿಸುವಂಥ ಒಂದು ತುಷ್ಟಿಗುಣದ ಪ್ರಮಾಣ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು. ಸೊ ಹಾಗಾಗಿ ಬದಲಾವಣೆ ಆಗುತ್ತೆ ಅಲ್ಲ, ಅದು ವ್ಯಕ್ತಿನಿಷ್ಠ, ವಸ್ತುನಿಷ್ಠ ಆಗುವುದಿಲ್ಲ. ಹಾಗಾಗಿ ವ್ಯಕ್ತಿನಿಷ್ಠ ಅನ್ನುವಂಥದ್ದು ನೀವು ಆಯ್ಕೆ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ವಸ್ತುನಿಷ್ಠ ಅಂತ ಅಬ್ಜೆಕ್ಟಿವ್ ಅಂತ ಫಸ್ಟ್ ಕೊಟ್ಟಿದ್ದಾನೆ, ಸೆಕೆಂಡ್ ಏನು ಮಾಡಿದ್ದಾನೆ, ವ್ಯಕ್ತಿನಿಷ್ಠ ಅಂತ ಕೊಟ್ಟಿದ್ದಾನೆ, ಸರಿಯಾಗಿದೆ. ಸಕ್ರಿಯ ಅಂತ ಮತ್ತು ನಿಷ್ಕ್ರಿಯ ಅಂತ ಇವೆರಡು ಸುಮ್ಮನೆ ನಿಮ್ಗೆ ಕೊಟ್ಟಿದ್ದಾನೆ ಕನ್ಫ್ಯೂಸ್ ಮಾಡೋಕ್ಕೋಸ್ಕರ ಹೊಸದಾಗಿ. ಇಲ್ಲಿ ನೋಡಿ ಸ್ನೇಹಿತರೆ, ಟಿ ಯು ಸ್ಥಿರವಾಗಿದ್ದಾಗ ಅಂತ ಇದೆ, ಎಮ್ ಯು ಏನಾಗಬೇಕು ಅಂದರೆ ಅದು ಶೂನ್ಯವಾಗಿರುತ್ತೆ, ಶೂನ್ಯಕ್ಕೆ ಸಮವಾಗಿರುತ್ತದೆ. ಗರಿಷ್ಠ ಮತ್ತು ಋಣಾತ್ಮಕ ಹೊಸದಾಗಿರುವಂಥ ಕಾನ್ಸೆಪ್ಟ್, ಈ ಇಂಥ ಕಾನ್ಸೆಪ್ಟು ಬರುವಂಥ ಸಾಧ್ಯತೆಗಳು ತುಂಬ ಇರುತ್ತೆ, ನೋಡ್ಕೊಳ್ಳಿ, ಸರಿನಾ? ಹಾಗಾಗಿ ಎ ಆಪ್ಷನ್ಸು ಇಲ್ಲಿ ಸರಿ ಹೊಂದುತ್ತೆ. ಸೊ ಅದ್ರ ಜೊತೆಗೆ ನಿಮ್ಗೆ ಟೆಲಿಗ್ರಾಮ್ದು ಒಂದು ನಾನೇನು ಮಾಡಿದ್ದೀನಿ, ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ನೀವು ಕೂಡ ಜಾಯಿನ್ ಆಗ್ಬೋದು, ಹೌದಾ? ನೆಕ್ಸ್ಟ್ ಏನು ಮಾಡಿದ್ದೀನಿ ಅಂತಂದರೆ, ಸೊ ಇಲ್ಲಿ ನನ್ನ ಒಂದು ಲೈಕ್ ವಾಟ್ಸಪ್ ಗ್ರೂಪ್ ಏನಿದೆ ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತ, ಅದರದ್ದು ಕೂಡ ಒಂದು ಲಿಂಕ್ ಇದೆ. ಸೊ ಅದನ್ನು ಕೂಡ ನೀವು ಅಲ್ಲಿ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ, ಸರಿನಾ ಸ್ನೇಹಿತರೆ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಆ ಅನುಭೋಗಿಯ ಲಭ್ಯ ಇರುವ ಸಂಯೋಜನೆಗಳು ಇವುಗಳನ್ನು ಅವಲಂಬಿಸಿದೆ, ಹೌದಾ? ಭಾಳ ಜನ ಏನು ಮಾಡ್ತಾರೆ, ಸೊ ಆದಾಯ ಗುಣಮಟ್ಟ ಇರ್ಬೋದು ಅಂತೇಳಿ ಸಿ ಆಪ್ಷನ್ ಹಾಕ್ತಾರೆ ಸ್ನೇಹಿತರೆ, ತಪ್ಪಾಗತ್ತೆ. ಅಲ್ಲಿ ಗುಣಮಟ್ಟ ಸಂಬಂಧ ಬರಲ್ಲ, ಆದಾಯ ಕರೆಕ್ಟ್ ಇದೆ, ಅದ್ರ ಜೊತೆಗೆ ಇನ್ಕಮ್, ಇನ್ಕಮ್ ಅಂದರೆ ಯಾವುದು, ಕನ್ನಡ ಒಳಗ ಆದಾಯ, ಸರಿನಾ? ಅದು ಸರಿಯಾಗುತ್ತೆ. ಹಾಗಾಗಿ ಬಿ ಆಪ್ಷನ್ಸು ಸರಿ ಹೊಂದುತ್ತೆ. ನೆಕ್ಸ್ಟ್ ನೋಡಿ, ಸ್ಥಾನ ಸೂಚಕ ತುಷ್ಟಿಗುಣವನ್ನು ಈ ಕೆಳಗಿನಿಂದ ವ್ಯಕ್ತಪಡಿಸಬಹುದು, ಹೌದಾ? ಸಂಖ್ಯೆಗಳಲ್ಲಿದೆ, ಪ್ರತಿಫಲಗಳಿದೆ, ಶ್ರೇಣಿಗಳಲ್ಲಿ ಅಂತ ಬರುತ್ತೆ, ಹೌದಾ? ಸೊ ಮತ್ತು ಆಯ್ಕೆಗಳಲ್ಲಿ ಅಂತಲೂ ಕೂಡ ಕೊಡಬಹುದು. ಅಲ್ಲಿ ಶ್ರೇಣಿಗಳು ಕರೆಕ್ಟ್ ಆಗುತ್ತೆ, ರ್ಯಾಂಕ್ಸ್ ಅಂತ ಕರಿತಾ ಇದ್ದೀವಿ. ಹಾಗಾಗಿ ನೆಕ್ಸ್ಟ್ ನೋಡಿ, ಬೇಡಿಕೆ ರೇಖೆಯು ಮಧ್ಯ ಬಿಂದುವಿನಲ್ಲಿ ಸ್ಥಿತಿಸ್ಥಾಪಕತ್ವವು ಅದು ಏನಾಗುತ್ತೆ ಅಂತಂದರೆ ಒಂದಕ್ಕೆ ಸಮವಾಗಿರುತ್ತದೆ, ನೆನ್ಪಿಟ್ಟುಕೊಳ್ಳಿ.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಲಂಬಾಂತರ ಬೇಡಿಕೆ ರೇಖೆಯು ಹೊಂದಿರುವುದು ಇದು ಯಾವುದರಿಂದ ಅಂತ ಕೇಳ್ತಾ ಇದ್ದಾನೆ. ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ, ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ ಮತ್ತು ಪ ಏನಂತ ಕರಿಬೋದು ಅಂದರೆ ಸರಿಸಮಾನ ಸ್ಥಿತಿಸ್ಥಾಪಕತ್ವ, ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಸರಿ ಹೊಂದುತ್ತೆ. ಸೊ ಅದನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಬಜೆಟ್ ರೇಖೆ ಭಾಳ ಸಿಂಪಲ್ ಇದೆ. ಸೊ ಅಲ್ಲಿ ಪಿ ಒನ್ ಎಕ್ಸ್ ಒನ್ ಮತ್ತು plus P two X two is equal to M, ಇದು ನಮ್ಗೆ ಸರಿಯಾಗುತ್ತೆ. ಒಂದು ಸರಳ ರೇಖಾ ಬೇಡಿಕೆ ರೇಖೆಯ ಮೇಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ವಿವಿಧ ಬಿಂದುಗಳನ್ನು ನಡುವೆ ಇರುತ್ತದೆ, ಝೀರೋನಿಂದ ಇನ್ಫಿನಿಟ್. ಈ ಒಂದು ಸಿಂಬಾಲನ್ನು ನೀವು ನೆನ್ಪಿಟ್ಟುಕೊಳ್ಳಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಆದಾನಗಳು ಮತ್ತು ಉತ್ಪನ್ನ ನಡುವಿನ ಕ್ರಿಯಾವಲಂಬಿ ಸಂಬಂಧವನ್ನು ಹೀಗೆಂದು ಕರೆಯುತ್ತಾರೆ. ಆದಾನ ಅಂದ್ರೆ ರಿಕ್ವೈರ್ಮೆಂಟ್ ನೆನ್ಪಿಟ್ಟುಕೊಳ್ಳಿ. ಇವಾಗ ಉತ್ಪನ್ನ ಅನ್ನುವಂಥದ್ದು ಮಾಡಬೇಕಾದ್ರೆ ಲ್ಯಾಂಡ್, ಲೇಬರ್, ಕ್ಯಾಪಿಟಲ್, ಆರ್ಗನೈಸೇಷನ್ ಬೇಕಲ್ಲ, ಅದಕ್ಕೆ ಆದಾನಗಳಾಗಿ ನಾವು ಏನು ಬಳಸ್ತಾ ಇದೀವಲ್ಲ ಅದು, ಅವು ಎರಡರ ಮಧ್ಯದಲ್ಲಿ ಸಂಬಂಧವನ್ನು ತೋರಿಸುವಂಥದ್ದು ಒಂದು ಕ್ರಿಯಾವಲಂಬಿ ಸಂಬಂಧ ಯಾವುದು ಅಂತ ಕೇಳ್ತಾ ಇದ್ದಾನೆ. ಅದಕ್ಕೆ ನಿಮಗೆ ಬೇಕಂತ ಏನು ಮಾಡ್ತಾನೆ, ಅನುಭೋಗಿ ಬಿಂಬಕ ಅಂತ ಕೊಡ್ತಾನೆ. ಆಗೋದಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಉತ್ಪನ್ನ ಬಿಂಬಕ ಅಂತ ಕೊಡ್ತಾನೆ, ಹೌದಾ. ನೆಕ್ಸ್ಟ್ ಹೂಡಿಕೆ ಬಿಂಬಕ ಅಂತ ಕೊಡ್ತಾನೆ, ಹೌದಾ. ಉಳಿತಾಯ ಬಿಂಬಕ ಅಂತ ಕೊಟ್ಟಿರ್ತಾನೆ. ನೋಡಿ ಸ್ನೇಹಿತರೆ, ಹೀಗೆ ಹೇಳ್ದಲ್ಲ, ನಿಮ್ಗೆ ಹಿಂಟ್ ಕೊಟ್ಟೆ ಏನು, ಎಸ್. ಸೊ ಎರಡನೇ ಆಪ್ಷನ್ ಸರಿ ಹೊಂದುತ್ತೆ. ಯಾಕಂದರೆ ಸೊ ಇಲ್ಲಿ ಉತ್ಪನ್ನ ಬಿಂಬಕ ಯಾಕಾಗುತ್ತೆ ಅಂದರೆ ಆದಾನ ಇದೆ, ಪ್ಲಸ್ ಏನಾಗಿದೆ ಉತ್ಪನ್ನ ಒಂದು ಇದೆ, ಇವೆರಡರ ಮಧ್ಯದಲ್ಲಿ ಸಂಬಂಧ ಕಲ್ಪಿಸುವಂಥದ್ದೇ ಇದು ಉತ್ಪಾದನಾ ಬಿಂಬಕ. ನೋಡಿ ಇಲ್ಲಿ ಉತ್ಪಾದನೆ ಅಂತ ಕೊಟ್ಟಿದ್ದೀನಿ, ಸರಿಯಾಗಿದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಹೊಸದಾಗಿ ಸ್ವಲ್ಪ ಮಾಡಿಫೈ ಮಾಡಿದ್ದಾನೆ ಪ್ರಶ್ನೆಯನ್ನು. ನೋಡಿ ಆಪ್ಷನ್ಗಳು ಚೇಂಜ್ ಮಾಡಿದ್ದಾನೆ, ಕ್ವಶನ್ ಅದೇ ಇದೆ ಬಟ್ ಆಪ್ಷನ್ನಲ್ಲಿ ಚೇಂಜ್ ಮಾಡಿದ್ದಾನೆ. ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಎಲ್ಲ ಆದಾನಗಳು ಬದಲಿಸಲಾಗುತ್ತದೇನೋ ಇಲ್ಲ, ಅಲ್ಪಾವಧಿಯಲ್ಲಿ ಸಮಯನೇ ಇರಲ್ಲ. ಹಾಗಾಗಿ ನೆಕ್ಸ್ಟ್ ಆ ಯಾವುದಾದರೂ ಒಂದನ್ನು ಆದಾಯವನ್ನು ಆದಾನವನ್ನು ಆದಾಯ ಲತ್ತೀನಿ ಸಾರಿ ಆದಾನವನ್ನು ಬದಲಾಯಿಸಲಾಗುತ್ತದೆ ಮತ್ತು ಯಾವುದೇ ಆದಾನಗಳನ್ನು ಬದಲಾಯಿಸುವುದಿಲ್ಲ, ಎಲ್ಲ ಆದಾನಗಳು ಸ್ಥಿರವಾಗಿರುತ್ತೆ. ಇಲ್ಲ ಸ್ನೇಹಿತರೆ, ಇಲ್ಲಿ ಬಿ ಆಪ್ಷನ್ಸ್ ಸರಿಯಾಗುತ್ತೆ. ಯಾಕಂದರೆ ಯಾವುದಾದ್ರೂ ಒಂದು ಆದಾನವನ್ನು ನಾವು ರಿಕ್ವೈರ್ಮೆಂಟನ್ನು ಚೇಂಜ್ ಮಾಡ್ಬೋದು ಇನ್ಪುಟಲ್ಲಿ, ಹೌದಾ. ಎಲ್ಲನೂ ಚೇಂಜ್ ಮಾಡೋಕ್ಕೆ ಬರುವುದಿಲ್ಲ, ಎಲ್ಲನೂ ಸ್ಥಿರಗೊಳಿಸ್ಲಿಕ್ಕೂ ಬರುವುದಿಲ್ಲ. ಹಾಗಾಗಿ ಇಲ್ಲಿ ಬಿ ಆಪ್ಷನ್ಸು ಲಾಜಿಕಲಿ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆ. ನೋಡಿ ನಾ ಹೇಳಿದ್ದೇನಲ್ಲ, ಈ ವರ್ಡ್ ಭಾಳ ಇಂಪಾರ್ಟೆಂಟ್, ಇಂಥವೇ ಕೇಳ್ತಾನೆ. ಅಂದ್ರೆ ಏನ್ರಿ, ಪ್ರತಿ ಘಟಕದ ಬದಲಾವಣೆ. ಸೊ ಎಡಿಷ್ನಲ್ ಚೇಂಜ್ ಇನ್ ಅಂತ ಬಂತು ಅಂದರೆ ಕಣ್ಣು ಮುಚ್ಚಿ ನೀವು ಸೀಮಾಂತ ಹಾಕಿ ಅಂತ, ಹೌದಾ. ಹಾಗಾಗಿ ಇಲ್ಲಿ ಸೀಮಾಂತ ಉತ್ಪನ್ನ ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ದೀರ್ಘಾವಧಿಯಲ್ಲಿ ಉತ್ಪಾದನೆ ವಿಶ್ಲೇಷಣೆ ಇದನ್ನು ಸೊ ಇದರಿಂದ ವಿಶ್ಲೇಷಣೆ ಮಾಡಲಾಗುತ್ತದೆ. ಬೇಡಿಕೆ ನಿಯಮನ, ಪೂರೈಕೆ ನಿಯಮನ, ಪ್ರತಿಫಲಗಳ ಪ್ರಮಾಣನ ಮತ್ತು ಸೊ ಬದಲಾಗುವ ಪರಿಣಾಮ ನಿಯಮ ಅಂತ. ಸೊ ಪ್ರತಿಫಲ ಅಂದರೆ ಏರಿಕೆ ಇಳಿಕೆ ಪ್ರತಿಫಲ ಅದಲ್ಲ, ಅದರಿಂದ ಬದಲಾವಣೆ ಒಂದು ಏನಾಗ್ತಾ ಇದೆ, ಉತ್ಪಾದನಾ ಒಂದು ದೀರ್ಘಾವಧಿಯ ಉತ್ಪಾದನೆ ವಿಶ್ಲೇಷಣೆಯನ್ನು ಒಳಗೊಂಡಿರುವಂಥದ್ದು. ಹಾಗಾಗಿ ಇದನ್ನು ನಾವು ಸರಿ ಮಾಡಬೇಕಾಗತ್ತೆ. ಕಾಬ್ ಡಾಗ್ಲಸ್ ಭಾಳ ಒಂದು ಡಿಸ್ಟಿಕ್ನಲ್ಲಿ ಕೇಳ್ತಾ ಇರ್ತಾನೆ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಕಾಬ್ ಡಾಗ್ಲಸ್ದು ಫಾರ್ಮುಲಾ ನೋಡ್ರಿ, ಕ್ಯೂ is equal to, ಹೌದಾ. ಸೊ ಏನಾಗುತ್ತೆ ಅಂತಂದರೆ ಎಕ್ಸ್ ಒನ್ನ alpha comma X two so beta ಅಂತ ಬರಿಬೇಕು, ಸರಿನಾ? ಇದು ನೆನ್ಪಿಟ್ಕೊಳ್ಳಿ, ಹೌದಾ. ಸೊ ಬರೀ ಉತ್ಪಾದನೆ ಬಿಂಬಕ್ಕೆ ಕೇಳಿದ್ರೆ ಕ್ಯೂ ಅಂತ ಬರೆದು ಸೊ ಬ್ರ್ಯಾಕೆಟ್ ಎಲ್ ಈ ಎಫ್ ಅನ್ನು ಹೊರಗಡೆ ತಂದು ಸೊ ಬ್ರ್ಯಾಕೆಟ್ ಒಳಗೆ ಎಲ್ ಆ್ಯಂಡ್ ಕೆ ಅಂತ ಬರಿಬೋದಿತ್ತು, ಸರಿನಾ. ಇಲ್ಲಿ ಕಾಬ್ ಡಾಗ್ಲಸ್ ಫಾರ್ಮುಲಾ ಅದೇ ಇದೆ, ಹಾಗಾಗಿ ಅದನ್ನೇ ನಾವು ಬರಿಬೇಕಾಗತ್ತೆ.
ನೋಡಿ ಸ್ನೇಹಿತರೆ, ಇಲ್ಲಿ ಏನು ಮಾಡಿದ್ದಾನೆ ಅಂದರೆ ಟಿ ಒಂದು ಟಿ ಎಫ್ ಸಿ ಹಂಡ್ರೆಡ್ ಅಂತ ಕೊಟ್ಟಿದ್ದಾನೆ, ಹಂಡ್ರೆಡ್ ರುಪೀಸ್ ಅದಂತ. ಟಿ ವಿ ಸಿ ಎಷ್ಟು ನೂರ ಇಪ್ಪತ್ತೈದು ಇದೆ. ಹಾಗಾದರೆ ಒಟ್ಟು ವೆಚ್ಚ ಕಂಡುಹಿಡಿರಿ. T C is equal to T F C plus T T V C ಮಾಡಬೇಕು. ಟಿ ಎಫ್ ಸಿ ಹಂಡ್ರೆಡ್ ಇದೆ, T F T V C ಒನ್ನೂರ ಇಪ್ಪತ್ತೈದು ಇದೆ. ಹಾಗಾದರೆ ಎರಡು ಪ್ಲಸ್ ಮಾಡ್ಕೊಳ್ಳಿ, ಎರಡು ನೂರ ಇಪ್ಪತ್ತೈದು ಆಗುತ್ತೆ. ಅದೇ ಆಪ್ಷನ್ ಯಾವುದಿದೆ ಸರಿ ಮಾಡ್ಕೊಳ್ಳಿ. ನಿಮಗೆ ಏನು ಮಾಡ್ಬೋದು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ, so hundred T F C ಕೊಟ್ಟು ಸೊ ಬರೀ ಇಪ್ಪತ್ತೈದನ್ನು ಏನು ಮಾಡ್ತಾನೆ ಅಂದರೆ ಟಿ ವಿ ಸಿ ಅಂತ ಕೊಟ್ಟರೆ ಅವಾಗ ಏನಾಗುತ್ತೆ, ಆನ್ಸರ್ ಬೇರೆ ಆಗುತ್ತೆ, ಒನ್ನೂರ ಇಪ್ಪತ್ತೈದು ಅದು ಹುಡುಕಬೇಕಾಗತ್ತೆ. ಅದಕ್ಕೆ ನೀವು ಏನು ಮಾಡಿರಿ, ದಯವಿಟ್ಟು ಏನು ಕೊಟ್ಟಿದ್ದಾನೆ ನೋಡ್ಕೊಳ್ಳಿ. ನೋಡಿಕೊಂಡು ಟಿ ಸಿ ಕೇಳಿದ್ರೆ ಏನು ಮಾಡಬೇಕು ನೆನ್ಪಿಟ್ಕೊಳ್ಳಿ, ಎರಡು ಪ್ಲಸ್ ಮಾಡ್ಕೋಬೇಕು. ಟಿ ಎಫ್ ಸಿ ಮತ್ತು ಟಿ ವಿ ಸಿ ಎರಡು ಪ್ಲಸ್ ಮಾಡಿದ್ರೆ ಬಂದಂಥ ಆನ್ಸರ ಯಾವುದು ಆಪ್ಷನ್ ಸರಿ ಹೋಗುತ್ತೆ ಅದನ್ನು ಮಾಡಬೇಕು. ಮತ್ತು ಒಂದು ವೇಳೆ ಟಿ ಆರ್ ಕೇಳಿದ್ರೆ ಅಂತ ತಿಳ್ಕೊಳ್ಳಿ, ಸೊ ಅಲ್ಲಿ ಉತ್ಪಾದನೆಯ ಒಂದು ಪ್ರಮಾಣ ಕೊಟ್ಟಿರ್ತಾನೆ ಮತ್ತು ಉತ್ಪಾದನೆ ಬೆಲೆ ಕೊಟ್ಟಿರ್ತಾನೆ, ವಸ್ತುವಿನ ಬೆಲೆ, ಅವೆರಡೂ ಕೂಡ ಇಂಟು ಮಾಡ್ಕೋಬೇಕು. ಆ ಇಂಟು ಮಾಡಿದಾಗ ಬಂದಂಥ ಆನ್ಸರೇ ಅದು ಏನಾಗ್ತದೆ, ಒಟ್ಟು ವರಮಾನ ಆಗಿರುತ್ತೆ. ಇಷ್ಟೇ ವ್ಯತ್ಯಾಸ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಈಗ ಸರಾಸರಿ ಸ್ಥಿರ ವೆಚ್ಚದ ಆಕಾರವು ಅಥವಾ ರೇಖೆಯು ಯಾವ ಆಕಾರ ಅಂತ ಇರುತ್ತೆ. ಸೊ ಆಯತ ಆಕಾರ, ಪರವಲ ಪರವಲಯ ಅಂತ ಹೇಳಿ ಇದೆ. ಇದು ಹೊಸದಾಗಿ ಬಂದಿರುವಂಥದ್ದು, ಇದೊಂದು ಸ್ವಲ್ಪ ನೋಡ್ಕೊಳ್ಳಿ. ಭಾಳ ಜನ ನಮ್ಮ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ತಲೆ ಕೆಳಗಾದ ಯು ಆಕಾರ ಅಂತೇಳಿ ಬರೆದು ಬಿಡ್ತಾರೆ. ಯಾಕಂದರೆ M C curve, E C curve almost ಎಲ್ಲ ಹಾಗೆ ಬರುತ್ತೆ ಅಂತ ಹೇಳಿರ್ತೀವಲ್ಲ, ಆ ಒಂದು ಬೇಸ್ ಮೇಲೆ ಅದನ್ನು ಹಾಕೊಂಡು ಬಿಡ್ತಾರೆ, ಹಾಗಾಗಿ ತಪ್ಪಾಗತ್ತೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಹೇಳ್ದಲ್ಲ, ಹಾಂ ಇಲ್ಲಿ ಏನು ಮಾಡಿದ್ದಾನೆ ನೋಡ್ರಿ, ಸೊ ಲೈಕ್ ಟಿ ಆರ್ ಕೇಳಿದ್ದಾನೆ, ಒಟ್ಟು ವರಮಾನ ಕೇಳಿದ್ದಾನೆ. ಏನು ಕೇಳಿದ್ದಾನೆ, ಒಬ್ಬ ಸೊ ಪುಸ್ತಕ ಮಾರಾಟಗಾರ ಪ್ರತಿಯೊಂದಕ್ಕೆ ಅಥವಾ ಪ್ರತಿಯೊಂದಕ್ಕೆ ಬೆಲೆ ರೂಪಾಯಿ ಹತ್ತು ಅಂತ ಮತ್ತು ಮೂವತ್ತರಂತೆ ಪುಸ್ತಕಗಳನ್ನು ಮಾರಾಟ ಮಾಡ್ತಾನೆ. ಅಂದರೆ ಕ್ವಾಂಟಿಟಿ ಮೂವತ್ತಿದೆ, ಒಂದು ವಸ್ತುವಿನ ಬೆಲೆ ಹತ್ತಿದೆ. ಹಾಗಾಗಿ ಮೂವತ್ತು ಇಂಟು ಹತ್ತನ್ನು ಮಾಡಿದ್ರೆ ಮುನ್ನೂರು ಆಗುತ್ತೆ. ಆ ಮುನ್ನೂರು ಸರಿಯಾಗುತ್ತೆ, ಅಲ್ಲಿ ಸಿ ಆಪ್ಷನಲ್ಲಿ ಸರಿಯಾಗಿದೆ, ಅದನ್ನು ನೋಡ್ಕೊಳ್ಳಿ, ಅದು ಕರೆಕ್ಟ್ ಆಗುತ್ತೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವರು ಮತ್ತು ಮಾರುವರು ಬೆಲೆ ಪಡೆಯುವರಾಗಿದ್ದಾರೆ, ಇದು ಬಂದಿದೆ, ರಿಪೀಟ್ ಆಗಿದೆ. ನೆಕ್ಸ್ಟ್, ಉದ್ಯಮ ಘಟಕದ ಸಂಖ್ಯೆಗಳಲ್ಲಿ ಹೆಚ್ಚಳ ಪರಿಣಾಮವಾಗಿ ಪೂರೈಕೆ ರೇಖೆಯನ್ನು ಹೆಚ್ಚಾಗುತ್ತದೆ. ಹಾಗಾದರೆ ಅದು ಆ ರೇಖೆಯು ಯಾವ ಕಡೆಗೆ, ಬಲಗಡೆಗೆ ಪಲ್ಲಟಗೊಳ್ಳುತ್ತದೆ ನೋಡ್ಕೊಳ್ಳಿ. ಒಂದು ವೇಳೆ ಟೆಕ್ನಾಲಜಿಕಲ್ ಪ್ರೋಗ್ರೆಸ್ ಆದರೂ ಕೂಡ ಅದು ಬಲಗಡೆಗೆ ವಾಲುತ್ತೆ, ಅದು ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ಸರ್ಕಾರವು ಹೌದಾ ಸರಕು ಮತ್ತು ಸೇವೆಗಳ ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದು ಬೆಲೆ ಅಂತಸ್ತು. ಸೊ ಮತ್ತು ಮೇಲ್ಮಿತಿಯನ್ನು ವಿಧಿಸಿದರೆ ಅದು ಏನಾಗುತ್ತೆ, ಸೊ ಬೆಲೆ ಮಿತಿಯಾಗತ್ತೆ. ಹಾಗಾಗಿ ನೋಡಿ. ನೆಕ್ಸ್ಟ್, ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿಗಳು, ಸಂಸ್ಥೆಗಳು ಆರ್ಥಿಕ ಏಜೆಂಟರು, ನೆನ್ಪಿಟ್ಕೊಳ್ಳಿ. ಮಹಾ ಆರ್ಥಿಕ ಮುಗ್ಗಟ್ಟು ಬಹಳ ಸಲ ಬಂದಿದೆ, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು. ಮಧ್ಯಂತರ ಸರಕುಗಳ ಪ್ರತ್ಯೇಕ ಲೆಕ್ಕಾಚಾರವು ಈ ಕೆಳಗಿನ ದೋಷಕ್ಕೆ ಕಾರಣವಾಗುತ್ತದೆ. ದ್ವಿಗಣನೆ ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಭಾಳ ಜನ ಸೊ ಭಾಳಷ್ಟು ಜನ ವಿದ್ಯಾರ್ಥಿಗಳು ಇದು ಹೊಸ ಕಾನ್ಸೆಪ್ಟ್ ಇದೆ, ಅರ್ಥ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಭಾರತದಲ್ಲಿ ಜಿ ಡಿ ಪಿಯನ್ನು ವರದಿ ಮಾಡುವಂಥ ಸಂಸ್ಥೆ ಬೇಕಂತೆ ಆರ್ ಬಿ ಐ ಅಂತ ಕೊಟ್ಟಿರ್ತಾನೆ, ಎನ್ ಎಸ್ ಎಸ್ ಅಂತ ಕೊಟ್ಟಿರ್ತಾನೆ, ಇವೆಲ್ಲರಲ್ಲಿ ಒಂದು ಹಾಕಿ ಬರ್ತೀರಿ, ತಪ್ಪಾಗುತ್ತೆ, ಹಾಗಾಗುವುದಿಲ್ಲ. ಇಲ್ಲಿ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಭಾರತದಲ್ಲಿ ಜಿ ಡಿ ಪಿಯನ್ನು ವರದಿ ಮಾಡುವಂಥ ಸಂಸ್ಥೆ ಏಕಮಾತ್ರ C S O, statistical central statistical organisation ಅಂತ ಕರಿತಾ ಇದೀವಲ್ಲ ಅದು, ಹೌದಾ? ಅದಕ್ಕೆ ನೋಡಿ ನಾನು ಬೇಕಂತಾನೆ N S S O R B I ಫಸ್ಟಿಗೆ ತೊಗೊಂಡಿದ್ದೀನಿ, ಹಾಗಾಗಿ ಎರಡು ರೈಟ್ ಹಾಕ್ಬೋದು. ಸೊ ಅದಕ್ಕೋಸ್ಕರ ರಾಂಗ್ ಆಗುತ್ತೆ ಸ್ನೇಹಿತರೆ, ಸಿ ಎಸ್ ಒ ಕರೆಕ್ಟ್.
ನೆಕ್ಸ್ಟ್ ನೋಡಿ, ಸೊ ಇದನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. N N P is equal to G N P minus depreciation cost ಅಂತ ಕರಿತಾ ಇದ್ದೀವಿ, ಸವಕಳಿ ವೆಚ್ಚ. ಹಾಗಾಗಿ ಇಲ್ಲಿ ಬಿ ಆಪ್ಷನ್ ಸವಕಳಿ ಇದೆ, ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಇದು ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ. ಉತ್ಪಾದನಾಂಗ ವೆಚ್ಚದಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನು ಮತ್ತೊಂದು ಹೆಸರಿನಿಂದ ಕರೀತಾರೆ ಅಂತ, ಅದನ್ನೇ ರಾಷ್ಟ್ರೀಯ ಆದಾಯ ಅಥವಾ ರಾಷ್ಟ್ರೀಯ ವರಮಾನ ಅಂತ ಕೂಡ ಕೊಟ್ಟರೂ ಸರಿಯಾಗುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗದ ಲಾಭವನ್ನು ಕಳೆದರೆ ಅದು ವೈಯಕ್ತಿಕ ಲಾಭ ಗಳಿಸುತ್ತದೆ, ನೆನಪಿರಲಿ ಸ್ನೇಹಿತರೆ. ನೆಕ್ಸ್ಟ್, ಮಾರುಕಟ್ಟೆ ಸೊ ಬೆಲೆಗಳಲ್ಲಿ G V A gross value added ಅಂತ ಕರಿತಾ ಇದ್ದೀವಿ, ಇದಕ್ಕೆ ಸಮವಾಗಿದೆ. ಅದು ಮಾರುಕಟ್ಟೆ ಬೆಲೆಗಳಲ್ಲಿ ಜಿ ಡಿ ಪಿ ಏನು ಮಾಡ್ತಾರೆ, ಮಾರುಕಟ್ಟೆ ಬೆಲೆಗಳು ಅಂತ ಹೇಳಿರ್ತೀವಿ. ಹಾಗಾಗಿ ನೀವು ಫಸ್ಟಿಗೆ ಜಿ ಎನ್ ಪಿ ಕೊಟ್ಟಿರ್ತಾನೆ, ಅದೇ ರಾಯ್ ರೈಟ್ ಹಾಕಿದ್ರೆ ರಾಂಗ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ, ಸ್ವಲ್ಪ ಪೇಷನ್ಸ್ ಇರಲಿ. ಪ್ರಸಕ್ತ ಚಾಲ್ತಿ ಬೆಲೆಗಳಲ್ಲಿ ಜಿ ಡಿ ಪಿಯ ಮೌಲ್ಯವು ನಾಮ ಮಾತ್ರ ಜಿ ಡಿ ಪಿ ಆಗಿದೆ, ನೈಜ ಆಗೋದಿಲ್ಲ. ಹ್ಞೂ ಯಾಕೆ ಏನು ಅಂತ Onemarks ನಲ್ಲಿ ಬಂದಾಗ ನನಗೆ ಹೇಳಿದ್ದೀನಿ ನಾನು ನಿಮಗೆ, ಸೊ ನೋಡ್ಕೊಳ್ಳಿ. ನೆಕ್ಸ್ಟ್, ನೈಜ ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡಲು ಆಧಾರ ವರ್ಷವನ್ನು ನಾವು ತಗೊಳ್ತೀವಿ, ಬೇಸ್ಡ್ ಇಯರನ್ನು ತಗೋತಾ ಇದ್ದೀವಿ, ಹಾಗಾಗಿ ಇದು ಆಧಾರ ವರ್ಷ ಸರಿಯಾಗುತ್ತೆ. ಹಣದ ಪ್ರಮುಖ ಕಾರ್ಯ ಸೊ ಉಳಿತಾಯ ಅಂತ ಕೆಲವೊಬ್ರು ಆಗ್ತಾ ಇದ್ರೆ, ಸೊ ಕೆಲವೊಬ್ರು ಏನು ಮಾಡ್ತಾ ಇದ್ದಾರೆ, ಸೊ ಏನು ಮಾಡ್ಬೋದು ಅಂದರೆ ಹೂಡಿಕೆ ಅಂತ ಬರಿಬೋದು, ಬಡ್ಡಿ ದರ ಅಂತ ಬರಿಬೋದು. ಭಾಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೋತಾರೆ. ಆ್ಯಕ್ಚುಲಿ ಇದ್ರ ವರ್ಕ್ ಏನಂದರೆ ವಿನಿಮಯ, ಹೌದಾ? ವಿನಿಮಯ ಕರೆಕ್ಟ್ ಇದೆ, ಅದನ್ನು ನೋಡ್ಕೊಳ್ಳಿ. ರಾಷ್ಟ್ರ ಆರ್ ಬಿ ಐ ಸ್ಥಾಪನೆ ಆಗಿರುವಂಥ ವರ್ಷ ಕೇಳ್ತಾನೆ ಹತ್ತೊಂಬತ್ತು ನೂರ ಮೂವತ್ತೈದು, ಹೌದಾ? ಸೊ ಅದ್ರದ್ದು ಸೊ ಏನಾಗಿದೆ ಅಂದರೆ ಆ್ಯಕ್ಟ್ ಇದ್ದಿದ್ದು ಮೂವತ್ತ್ನಾಲ್ಕು, ಅದನ್ನು ಜಾರಿಗೆ ಬಂದಿದ್ದು ಮೂವತ್ತೈದು, ಹಾಗಾಗಿ ಮೂವತ್ತೈದು. ರಾಷ್ಟ್ರೀಕರಣ ಕೇಳಿದ್ರೆ ಅದು ತಪ್ಪು ಬೇರೆ ಆಗುತ್ತೆ. ಸಾವಿರದ ಇಲ್ಲಿಲ್ಲ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಸೊ ಜನವರಿ ಒಂದು ಅಂತ ನಾವು ಹೇಳ್ತಿದ್ದೀವಿ, ಬಟ್ ಇಲ್ಲಿಲ್ಲ. ಆರ್ ಬಿ ಐ ನೇರವಾಗಿ ಇವರೊಂದಿಗೆ ವ್ಯವಹರಿಸುವುದಿಲ್ಲ, ಜನಸಾಮಾನ್ಯರೊಂದಿಗೆ. ಸೊ ಯಾವಾಗಲೂ ಕೂಡ ಇದು ವ್ಯವಹಾರ ವ್ಯವಹರಿಸುವುದಿಲ್ಲ. ಆರ್ ಬಿ ಐ ಏನು ಮಾಡ್ತಾ ಇದೆ, ರಾಷ್ಟ್ರೀಯ ರಾಷ್ಟ್ರೀಕೃತ ಬ್ಯಾಂಕ್ಗಳ ಜೊತೆಗೆ ವ್ಯವಹಾರ ಮಾಡುತ್ತೆ, ಕೈ ಮತ್ತು ಯಾವುದು ವಾಣಿಜ್ಯ ಬ್ಯಾಂಕ್ಗಳ ಜೊತೆಗೆ ಮಾಡುತ್ತೆ. ಸೊ ಎಲ್ಲ ಒಂದು ಬ್ಯಾಂಕ್ಗಳ ಜೊತೆಗೆ ಸರ್ಕಾರದ ಜೊತೆಗೇನೂ ಇರುತ್ತೆ, ಆದರೆ ಜನಸಾಮಾನ್ಯರ ಜೊತೆಗೆ ನೇರವಾಗಿ ಸಂಬಂಧ ಇಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸಿ ಆಪ್ಷನ್ ಅದೇ ಇದೆ ನೋಡಿ. ಆರ್ಥಿಕತೆಯಲ್ಲಿ ಈ ಬ್ಯಾಂಕ್ಗಳನ್ನು ಹಣದ ನಿರ್ಮಾಣ ಪದ್ಧತಿಯನ್ನು ಸೊ ಭಾಗವಾಗಿದೆ. ಭಾಳ ಅಂತಂದರೆ ರಿಸರ್ವ್ ಬ್ಯಾಂಕ್ ಅಂತ ಹಾಕ್ಬಿಡ್ತೀರಿ, ತಪ್ಪಾಗತ್ತೆ ಇಲ್ಲಿ. ಸೊ ಯಾವುದು ವಾಣಿಜ್ಯ ಬ್ಯಾಂಕುಗಳು ನೆನಪಿರಲಿ ಸ್ನೇಹಿತರೆ, ವಾಣಿಜ್ಯ ಬ್ಯಾಂಕ್ಗಳು ಸರಿಯಾಗಿದೆ. ನೆಕ್ಸ್ಟ್, ಭದ್ರತೆಗಳಿಗೆ ಪ್ರತಿಯಾಗಿ ಸೊ ಆರ್ ಬಿ ಐ ಬ್ಯಾಂಕುಗಳಿಗೆ ವಾಣಿಜ್ಯ ಬ್ಯಾಂಕ್ಗಳಿಗೆ ನೀಡುವ ಸಾಲದ ಮೇಲಿನ ಬಡ್ಡಿ ದರ ರೆಪೋ ದರ ಸರಿಯಾಗಿದೆ. ನೆಕ್ಸ್ಟ್, ಸಮಗ್ರ ಹಣಕಾಸಿನ ಸಂಪನ್ಮೂಲವನ್ನು ಎಂ ತ್ರೀ, ಇದು ಹೊಸದಾಗಿ ಸೇರ್ಪಡೆ ಆಗಿರುವಂಥದ್ದು, ಎಂ ತ್ರೀ ಕರೆಕ್ಟ್. ನೆಕ್ಸ್ಟ್, ರಾ ಎರಡು ಸಾವಿರದ ಹದಿನಾರರ ಒಂದು ಅನ್ಯಾಯೀಕರಣ ಅದರ ರೋಟು ನೋಟು ರದ್ದತಿಯನ್ನು ಆಗಿರುವಂಥ ಮುಖಬೆಲೆ ರೂಪಾಯಿ ಕೇಳ್ತಾ ಇದ್ದಾನೆ, ಐದುನೂರು ಇದೆ, ಸಾವಿರ ಇದೆ, ಹಾಗಾಗಿ ಈ ಆಪ್ಷನ್ನೇ ಕೊಟ್ಟಿದ್ದೀನಿ ಸರಿಯಾಗಿ. M P C value zero and one, ಇದನ್ನು ಭಾಳ ಸಲ ರಿಪೀಟ್ ಆಗಿದೆ ನೋಡ್ಕೊಳ್ಳಿ. ಸಾಲದ ಸುಲಭ ಲಭ್ಯತೆ ಅದು ಹೂಡಿಕೆ ಮೇಲೆ ನಿಂತಿದೆ, ಹಾಗಾಗಿ ಹೂಡಿಕೆ. ನೆಕ್ಸ್ಟ್, ದೇಶದೊಳಗೆ ಉತ್ಪಾದಿಸಲಾಗುವಂಥ ಉತ್ಪಾದಿಸಲಾದ ಸರಕು ಮೇಲೆ ವಿಧಿಸಲಾಗುವ ಸುಂಕವನ್ನು ಅಬಕಾರಿ ಸುಂಕ, ಬೇರೆ ಬೇರೆ ಇದೆ, ಸೊ ಅದು ಅಬಕಾರಿ ಸುಂಕ ಸರಿ ಹೊಂದುತ್ತೆ ನೋಡ್ಕೊಳ್ಳಿ.
ನೆಕ್ಸ್ಟ್, ಸ್ವಯಂ ಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯವನ್ನು ನಿರ್ವಹಿಸುವಂಥದ್ದು. ಭಾಳ ಜನ ಏನು ಮಾಡ್ತಾರೆ, ಸಿ ಆಪ್ಷನ್ ಹಾಕ್ಬಿಡ್ತಾರೆ ಸ್ನೇಹಿತರೆ, ಪರಿಮಾಣಾತ್ಮಕ ತೆರಿಗೆಯಾಗಿದೆ ಅಂತ. ಇಲ್ಲ. ಸೊ ಇಲ್ಲೇನಾಗ್ತದ, ಪ್ರಮಾಣ ಅನುಗುಣ ಅಂದರೆ ಯಾರಿಗೆ ಹೆಚ್ಚಿರುತ್ತೆ ಅಲ್ಲ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ತೆರಿಗೆ ಹಾಕಬೇಕು, ಯಾರಿಗೆ ಕಡಿಮೆ ಇರುತ್ತೆ ಅವ್ರು ಕಡಿಮೆ ಪ್ರಮಾಣದ ತೆರಿಗೆ ಹಾಕಬೇಕು ಅಂತ ಈ ಥರ. ಸೊ ಇವುಗಳಲ್ಲಿ ಸೊ ಯಾವುದು ಕಾಗದ ತೆರಿಗೆಗೆ ಒಂದು ಉದಾಹರಣೆಯಾಗಿದೆ, ಸಂಪತ್ತಿನ ತೆರಿಗೆ. ನೆಕ್ಸ್ಟ್, ಪೂರ್ಣ ಉದ್ಯೋಗ ಮಟ್ಟದಲ್ಲಿ ಪರಿಸ್ ಪರಿಸ್ಥಿತಿಯಲ್ಲಿ ಬೇಡಿಕೆಯನ್ನು ಲಭ್ಯತೆಯನ್ನು ಉತ್ಪನ್ನಕ್ಕಿಂತ ಅಧಿಕವಾಗಿದ್ದಾಗ ಅತಿ ಪ್ರಸರಣ ನೆನಪಿಟ್ಕೊಳ್ಳಿ. ಯೋಜನೆಯೇತರ ಕಂದಾಯ ವೆಚ್ಚವು ಏಕೈಕ ಬಹುದೊಡ್ಡ ಭಾಗವಾಗಿದೆ. ಬಡ್ಡಿ ಪಾವತಿಗಳಿಗೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಬಹುದೊಡ್ಡವಾಗಿ ಭಾಗವಾಗಿ ಮಾರ್ಪಡ್ತಾ ಇದೆ. ಮುಂಗಡ ಪತ್ರದ ಕೊರತೆಗಳನ್ನು ತುಂಬಲು ಸರ್ಕಾರ ಬಹುತೇಕ ಈ ದರ ಮೇಲೆ ನಿಂತಿದೆ, ಸಾಲಗಳ ಮೇಲೆ ನಿಂತುಕೊಂಡಿದೆ ಸ್ನೇಹಿತರೆ. ಒಂದು ದೇಶದ ಕರೆನ್ಸಿ ಬೆಲೆಯನ್ನು ವಿದೇಶಿ ಕರೆನ್ಸಿ ರೂಪದಲ್ಲಿ ಹೀಗೆಂದು ಕರೆಯುತ್ತಾರೆ, ವಿದೇಶಿ ವಿನಿಮಯ ದರ ಅದು ಕರೀತಾರೆ. ರಾಷ್ಟ್ರೀಯ ಕರೆನ್ಸಿ ಮಾರಾಟವಾಗುವ ಮಾರುಕಟ್ಟೆ ಹೀಗೆಂದು ಕರೀತಾ ಇದ್ದಾರೆ, ವಿದೇಶಿ ವಿನಿಮಯ ಮಾರುಕಟ್ಟೆ. ಹೌದಾ, ವಿದೇಶಿ ವಿನಿಮಯ ಮಾರುಕಟ್ಟೆ ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಮಾರುಕಟ್ಟೆ ಶಕ್ತಿಗಳಾದಂಥ ಬೇಡಿಕೆ ಮತ್ತು ಪೂರೈಕೆಗಳಿಂದ ನಿರ್ಧಾರವಾಗುವಂಥ ಮಾರುಕಟ್ಟೆ ಅಥವಾ ವಿನಿಮಯ ದರವನ್ನು ಹೀಗೆ ಅಂತ ಕರಿತಾ ಇದ್ದೀವಿ, ಬದಲಾಗುವ ವಿನಿಮಯ ದರ ಅಂತೇಳಿ ನಾವು ಅದನ್ನು ಕರಿತೀವಿ. ಸರಿನಾ? ಇಷ್ಟು ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ಕೊಡಬೇಕಂತ ಅನ್ಕೊಂಡಿದ್ದೆ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ವಾಚ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.